ಏಟ್ ಒಳ್ಳೆಣ್ಣ ಏನ್ ನೋಡಿತ್ತು ಅಲ್ಲೇ ಮೂವತ್ನಾಲ್ಕು ಆಯಿತು ಲಗ್ನ ಮಾಡ್ಕೊಂಡು ಅಲ್ಲಿ ನೋಡಿ ಇಲ್ಲಿ ನೋಡಿ ತರತ್ತೆ ನನಗೆ ನೋಡಿ ಅವನ ಪಿಗ್ಮಿ ಹೇಳ ಪಿಗ್ಮಿ ಹೇಳಿದ್ ನಾನು ನಾನು ಅದನ್ನ ಹೇಳಿದ್ ನಿನಗೆ ಬರ್ತಿ ಏಟ್ ಹೊಡಿಲಿ ಅಣ್ಣ ಬರ್ತಿ ಏಟ್ ಹೊಡಿಲಿ ಅನ್ನತ್ತಿ ನಾವು ಕಾಣ ಅದಂಗ ವಯಸ್ಸಾದು ಲಗ್ನ ಮಾಡ್ಕೊಂಡು ಅಲ್ಲಿ ನೋಡಿ ಬಿಡು ಅವನ ಶಾಗ ಹಾಕಿ ಹೇಳಿ ಏಟ್ ಹೊಡಿಲ್ಲ ಬರೀ ಲಗ್ನ ಮಾತಾಡ್ತಾರ ಎಷ್ಟು ಏತ್ ಕೇಳು ಏಟ್ ಹೊಡಿಲಿ ಕೇಳ ಅದು ಅರ್ಥ ಬೇರೆ ಆತತಿ ಹಾ ಎಷ್ಟು ಹೇಳ ನಿಂದ ಏಟ್ ಹೊಡಿಲಿ ಹೇಳ ಹೇ ಮೊದಲ ವ್ಯಾಪಾರ ಇಲ್ಲ ಏಟ್ ಹೊಡಿಲಿ ಏಟ್ ಹೊಡಿಲಿ ಸಾಯ್ ಹೊಡಿತ ನೋಡ್ರಿ ಸಾಯ್ ಏ ಬೇಡ ಬೇಡ ಮತ್ತ ಇವತ್ತು ಇವತ್ತು ಏನು ಬೇಡ ಹೋಗು ಇರಲಿ ದಿನ ಇದು ಹೇಳ್ತಾ ರೂಮ ಕಟ್ಟು ಬಂದ ನೀ ಮತ್ತೆ ಯಾವಾಗ ಹೊಡ್ಯಾವ ಏನು ಅದೇ ಅದೇ ಮಾಡ್ಕೋ ಮಾಡ್ಕೊಂಡು ಹೊಡಿ ನೀ ಪಿಗ್ಮಿ ಕಟ್ಟು ಮಾಡಿ ಬರೆಯ ಮದುವೆ ಮಾತಾಡ್ತಾರಲ್ಲ ಹೋದಲ್ಲಿ ಬಂದಿಲ್ಲ ನಮಗೆ ಸಾಕಾಗ್ಯದಪ್ಪ ಏನು ಅವನೇ ಅದಕ್ಕೆ ಹುಟ್ಟೆ ಒಂದು ಸಾಕ ವಯಸ್ಸಿನವರು ಮೊಮ್ಮಕ್ಳು ಕಾಣಕತ್ತಾರಲ್ಲ ತಿರುಗಿ ಮೂವತ್ತು ನಾಲ್ಕಿಗೆ ಮೊಮ್ಮಕ್ಳು ಕಾಣಕತ್ತಾರ ಮತ್ತೆ ನಿನ್ಗತ್ತೆ ಇದು ಹಿಂಗೆ ಬಿಡ್ತಾರ ನೋಡು ಹೆಂಗಾಗಿ ಸರ್ ಸಾರಿ ಹೇಳು ಸಾರ್ ಹೊಡಿಯ ಏನು ಸಾರ್ ಹೊಡಿತಿ ಲೇ ಹದಿನೆಂಟನೇ ವಯಸ್ಸಿಗೆ ಲಗ್ನ ಮಾಡ್ಕೊಂಡೆ ಅಂದ್ರೆ ಈ ವಯಸ್ಸು ಮತ್ತೆ ಮಕ್ಕಳು ದುಡಿತಿರ್ತ ನೀ ಯಾಕೆ ದುಡಿಬೇಕು ಕಟ್ಟಿ ಹಾ ಈಗಿನ ಮತ್ತೆ ನೋಡಮ್ಮ ಬರೀ ಮದುವೆ ಏಟ್ ಹೊಡ್ಲಿ ಬ್ಯಾಡ್ ಹೋಗಲ್ಲ ಇವತ್ತೆ ಹೋ ದೊಡ್ಡ ದೊಡ್ಡ ಏಟ್ ಹೊಡ್ಲಿ ಹೇಳು ದಿನ ಇದೆ ಹೇಳ್ತಪ್ಪ ನೀನು ತಗೋ ಒಂದು ಐನೂರು ಹೊಡಿ ಸಾರ್ ಮಾಡಿ ಸಾರ್ ದಿನ ಸಾರ್ ಮಾಡ್ತಿಲ್ಲ ಮಾಡಣ ನಾನು ಮಾಡಕ್ಕೆ ಬರಲ್ಲ ಕೊಡಕ್ಕೆ ಬರ್ಕೊತೀಡಿ ನೀ ಅದನ್ನೇ ಅದೇ ಗುಂಬಣೆ ಕದಿ ಏಟ್ ಹೊಡಿತಿ ಮಾಡು ಏ ನೀನೇ

ಇಲ್ಲಪ್ಪ ಇಲ್ಲಾ ಇಲ್ಲ ತೋಣ ಇಲ್ಲ ಬೇಡ ಬೇಡ ರೂಪಾಯಿ ಎರಡ್ ನೂರ್ನೂರ ಯಾಕೋ ಸಂಗು ಮದ್ವೆ ಹಾಕಿ ಮದ್ವೆ ಯಾವಾಗ ಏ ಸಂಗು ನಿನ್ ಮದುವೆ ಯಾವಾಗ ಎಲ್ಲೋದ್ರೂ ಮದುವೆ ಅವಾಗ ಮದುವೆ ಈಗ ನೋಡಿದ್ರೆ ಹೆಣ್ಣು ಸಿಗಲ್ಲ ಈಗ ದೋಸ್ತ ಹನಿಮೂನ್ ಎಲ್ಲಿ ಬೇಕು ಮಾಡಿ ಹುಡುಗಾಡ್ಕಾಡಲ್ಲ ಓ ಮರ್ಯಾದ ಸ್ವಿಟ್ಜರ್ಲ್ಯಾಂಡ್ ನಾನ್ ಹನ್ಮೂರು ದೇತೀವ್ ಬರಾಕತ್ತ ಬೆಡ್ ಕವರು ಚೇಂಜ್ ಮಾಡ್ಬೇಕಲ್ಲ ಹೇಳ್ತೀನಿ ಯಾಕ್ ಸಹಾಯಕ್ಕೆ ಹೇಳ್ರಿ ಏ ಬರ್ರಿ ಬೇಡ್ರಿ ನನಗೆ ಹೇಯ್ ಹೇಳ್ರಿ ಯಾಕೆ ಸಹಾಯಕ್ಕೆ ಹೇಳ್ರಿ ನಮ್ದೊಂದು ಪುಟ್ಟ ಫ್ಯಾಮಿಲಿ ಹಾ ಅಪ್ಪ ಅಮ್ಮ ತಮ್ಮ ನಾನು ಅಪ್ಪ ಗೋರ್ಮೆಂಟ್ ಜಾಬ್ ہوں ಖುಷಿಯಾಗಿದ್ದೀವಿ ಒಂದಿನ ಅಪ್ಪ ಅಮ್ಮ ತಮ್ಮ ಆಕ್ಸಿಡೆಂಟ್ ನಲ್ಲಿ ಸತ್ತುhdr ಆಕ್ಸಿಡೆಂಟ್ ಮುರಮುಂದ ತಿರ್ಕೊಂಡ್ರೆ ಬಂದಿದೆ ಮನೆಯಲ್ಲಿ ಇಲ್ಲಿ ದಿನಾಲು ಚುಚ್ಚಿ ಚುಚ್ಚಿ ಮಾತಾಡಿ ನನಗೆಂತೂ ಆಗಲಿಲ್ಲ ಮದುವೆ ಇನ್ನು ಆಗಲಿಲ್ಲ ಆದಿರಾನಾ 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 ಸಮಾನ ಮಕ್ಕತಿ ಮಟ್ನ ಜೀವನ ಅಂದ್ಮೇಲೆ ಸಣ್ಣದ ಬರ್ತಿರ್ತ ಪ್ರೊಬ್ಲಮ್ ಆದ್ರೆ ಸಾಲ್ವ್ ಮಾಡ್ಕೋಬೇಕು ಏನು ಹೇಳ್ತೀನಿ ನಾನು ನೀ ಕುಡಿ ಸಮಾಧಾನ ಮಾಡ್ಕೋರಿ ಹೆಂಗ್ ಸಾಯಿ ವಿಚಾರ ಮಾಡಬಾರ್ದು ಮನುಷ್ಯ ಹೇ ನಿಮ್ಮ ಕುಡಿಯೋಸ್ ಕುಡೀರಿ ಯಾರು ಪಿಕ್ಕೀರಿ ನೀವು ಯಾರು ಮಂದಿಯವ್ರು ಅಂತಾರ ನಿಮ್ಗೆ ಹೋಲ್ ಬಿಟ್ರೆ ಜಾತಿ ತಂದು ಏನು ಮಾಡ್ತೀರಿ ಜಾತಿಗೆ ಏನೈತಿ ಮನುಷ್ಯರ್ ಮನುಷ್ಯರ್ ಮುಖ್ಯ ಇಲ್ಲಿ ಯಾಕ್ರಿ ಹೌದು ನಾ ಒಂದು ಮಾತು ತಪ್ಪು ತಿಳ್ಕೊಳಲ್ಲ ರೀ ಹಾಂ ಹೇಳಿ ನಾನು ಮದುವೆ ರೀ ಹಾಂ ನಾನು ಆಗಲ್ಲ ಸಾಯಕ್ಕೇನು ಉಳಿಸಿದ್ನಲ್ರಿ ನಾನು ನಿನ್ಗೇನು ಬಾ ಉಳ್ಸಂತಂದಿದ್ದೀನಿ ನಾನು ನಿನಗೂ ಅಪ್ಪ ಅಮ್ಮ ಇಲ್ಲ ನನಗೂ ಅಪ್ಪ ಅಮ್ಮ ಇಲ್ಲ ನೀನು ಬೇವರ್ಷಿ ನೇವರ್ಷಿ ಹೇಳ್ದು ಕೇಳ ಅರ್ಥ ಮಾಡ್ ಸಾಕ್ತ ಕಣ್ಣಾಗಿ ಕಣ್ಣಿಟ್ಟು ಬಾಯಾಗಿ ತುತ್ತಿಟ್ಟು ಸಾಯಿವರ್ಗು ಕಾಪಾಡ್ತೀನಿ ಅರ್ಥ ಮಾಡ್ಕೋ ಅರ್ಥ ಮಾಡ್ಕೋ ನಿನ್ನ ಹೆಸರು ಹ ಶಿಲ್ಪ ಅರ್ಥ ಮಾಡ್ಕೋ ನಿನ್ನ ಶಿಲ್ಪ ಯಾಕ ಕೆತ್ತೇನು ಸಾಯ್ತಾನ ಅರ್ಥ ಮಾಡ್ಕೊ ಜೀವನದಾಗ ಹಾ ಚೆನ್ನಾಗಿರು ಬರ್ರಿ ನಾವು ಅಪ್ಪ ಭರಸ ಮಾಡಿಸ್ ಬನ್ನ ನಿಮ್ಮ ಸಶಿಪ್ಪ

ನಾನು ನಾನು ಆಗಿಲ್ಲ ನೀನು ಆ ಆಗ್ಬಾರದತ್ ನನ್ನ ವಿಚಾರ ಅದ ಈ ಮದ್ವೆ ಆಗಿ ಮಾಡ್ಸಲ್ಲ ನಿ ನಾ ಮದ್ವೆ ಮಾಡ್ಸೋಂಗಿಲ್ಲಪ್ಪ ಅಂದ್ರೆ ನೀನು ಹಿಂಗೆ ಕಡದೆ ಬಿಡ್ತೀನಿ ನೀನು ಕಡ್ದೆ ಮದಿ ನೀನು ಕಡ್ದೇ ಮದ್ವೆ ಹಾಕಿ ನಾನು ಯಾಕೋ ನೀ ಮಾಡಂದ್ರೂ ಮಾಡಕ್ಕ ಇರಲ್ಲ ಮದಿ ನಾ ಅಲವ್ ಮಾಡಿ ಕ್ಯಾಕೊಂಬಂದ್ರು ಮದಿ ಮಾಡಕ್ಕೆ ಇರಲಿಲ್ಲ ಹೈಕೋಲಾ ನಿ ಮುಂದಿ ಲಾಂಬ್ ಲಾನ್ ಹೊಡಿತೇನೆ ನಿನ್ನ ಹೊಡಿತ್ಯಾ ನನಗೆ ಹೊಡಿ ಈಗ ಮದ್ವೆ ಮಾಡಲ್ಲ ಅಂದ ನಾ ನೋಡ್ಸಂಗು ನಾ ಸತ್ರು ಮದುವೆ ಮಾಡಂಗಿಲ್ಲ ಒಟ್ಟು ಇದು ಸತಸಿದ್ದು ಸತಸ ನೋಡು ಈಗ ನಮ್ ಓನಾಗೆ ಯಾರು ಕುಡುದಿಲ್ಲ ನೀ ಯಾಕೆ ಮಾಡ್ಕೋ ನಾ ಪರ್ಮಿಷನ್ ಕೊಡ್ತೀನಿ ಸಂಗು ನಮ್ ಎರಡ್ ಎಕರೆ ಅದಾವಲ್ಲ ಎರಡ್ ಎಕರೆ ಮಾಡಿ ಆರಾಮ ಇಪ್ಪತ್ ಲಕ್ಷ ರೂಪಾಯಿ ರೊಕ್ಕ ಬರ್ತಾವ ಫಸ್ಟ್ ಕ್ಲಾಸ್ ಮದುವೆ ಆಗಿ ಜಾಮ್ ಜೂಮ್ ಬಸ್ ಬಂದ್ ಬುಕ್ ಮಾಡ್ಬಿಡ್ತೇನೆ ಬೇಕಾದ ನಾ ಮುಂದ್ ನಿತ್ ಮದಿ ಮಾಡ್ತೀನಿ ನೀ ಯಾಕೆ ತಲೆ ಕೇಳಿಸ್ತೀನಿ ಲಗ್ನ ಪತ್ರ ಕೊಡ್ಬಿಡ್ತೀನಿ ಎಲ್ಲರಿಗೂ ನಾವು ಎಲ್ಲರಿಗೂ ಲಗ್ನ ಪತ್ರ ಇವತ್ತಿನ ಕೆಲಸ ಚಾಲು ಈಗಿಂದನೆ ಸದಾ ಚಾಲು ಮಾಡ್ತೀನಿ ಓಡ್ ನೀಗ ನೀನು ಚಾಲು ಮಾಡಪ್ಪ ಅಡಿ ಒಲಿ ಲವ್ವಾ ಕಡೆದ್ರ ಮೂವಾ ರೆಡ್ ಲೇವಲ್ಲ ರೆಡ್ ಲೇವಲ್ಲ ಏ ಒಂದು ಮಾತು ಹೇಳ್ತೀನಿ ತಪ್ಪುಬೇಡ ಈಗ ಮದ್ವೆ ಲಗ್ನ ಕಾರ್ಡು ಪ್ರಿಂಟ್ ಮಾಡಿಸಿನಿ ಅಕಸ್ಮಾತ್ ನೀನು ಹಳಿ ಲವ್ ಹಳಿ ಎಕ್ಸ್ ಡಿ ಎಕ್ಸ್ ಅಥವಾ ಅಣ್ಣ ತಮ್ಮ ಕಿರಿಕಿರಿ ಇದ್ರಿಗೆ ಹೇಳ್ಬಿಡು ಮತ್ತೆ ಆಮೇಲೆ ಕಿರಿಕಿರಿ ಮಾಡೋದು ಬೇಡ ಇಲ್ರಿ ಯಾರೂ ಇಲ್ಲ ನನ್ನ ಲೈಫಲ್ಲಿ ನೀನೇ ಇಲ್ಲ ನೀನೇ ಇಲ್ಲ ಅಂದ್ರೆ ನನ್ನ ಲೈಫಲ್ಲಿ ಏನೂ ಇಲ್ಲ ೀಪಾ ಕರಿಲಾಟ ಎಲ್ಲ ಗಂಡ ಬರ್ರಿ ನನ್ ಮದ್ವಿ ನಿಮ್ ಮದ್ವಿ ಹುಡುಗಿ ಇಲ್ಲದ ನೋಡು ಹುಡುಗಿ ತೋರ್ಸ ಮುಖ್ಯ ಕರ್ಕೊಂಡ್ ಬಂದಿನಿ ಹ್ಮ ಬರ್ರಿ ನೀನ್ ನಿಲ್ಲೆಂದ ನಿನ್ ಗಂಡ ಕರಿ ನಿನ್ ಗಂಡನ್ ತೋರ್ಸ್ಬೇಕು ಯಾವ ಬೆಂಗ್ಳೂರ್ಗ್ ಹೋಗ್ಯಾರ ನಾನು ಮದ್ವೆತ್ ಊರೇ ಬಿಟ್ಟು ಮದ್ವೆ ಊರೇ ಬಿಟ್ಟ ನೋಡವ ನಾವು ಅಲ್ಲಿ ಎಂತೀನಿ ಮದ್ವೆ ಮದ್ವೆ ಹೆಸರು ಕೇಳ ಊರು ಬಿಡ್ತಾರ ಮಂದಿ ನಮ್ದು ವಿಡಿಯೋ ಕಾಲ್ ಮಾಡೋ ವಿಡಿಯೋ ಆ ನಿಮ್ ಫ್ರೆಂಡ್ ಬಂದ್ರಿ ನಿಮಗ್ ಮಾತಾಡ್ಬೇಕು ಅಂತ ತಾಯಿಲ್ಲ ಮಾತಾಡ್ತೀನಿ ತಾ ಬೇ ನಿನಗೇನು ಏ ದೋಸ್ತ ಆರಾಮ ಲಗ್ನ ಕಡೆ ಬಂದಿದೆ ಮನಿಗೆ ನೀನೇ ಇಲ್ಲಲ್ಲ ಮನ್ಯಾಗ ಲಗ್ನ ಕೇಳ ಊರೇ ಬಿಟ್ಟು ಅದಕ್ಕೆ ಅದೇ ನೀನ್ ಹೇಳ್ಬೇಕ ಬಂದ ನೀನೇ ಇಲ್ಲಪ್ಪ ನಾಯಿ ನಾಯಿ ಎಲ್ಲ ಕರ್ಕೊಂಬ ಮದ್ವೆಗೆ ಹಾ ಬರ್ರಿ ಎಲ್ಲಾರ ಹಾ ನಡೀತಿಲ್ರಿ ಆಯ್ತು ನೀವು ಹುಷಾರಾಗಿರ್ರಿ ಆಯ್ತಾ

ಅದೇ ಹಣಿಗ ಹಚ್ಕೋ ಲಗ್ನ ಪತ್ರ ಅಣಿಗ್ ಏ ಏಟಲ್ಲ ಬಾರ ಅಣಿಗ ಬಾರೋ ದೋಸ್ತ ಬಾಯಿ ಅಣಿಗ ಬಾ ಲಗ್ನ ಪತ್ರ ನನಗ ಹಚ್ಕೋಯ್ ಅಣಿಗ ಹಚ್ಕೋ ನೀನ್ ಹೆಣ್ತಿ ಹಚ್ಚು ಮದಿ ಪಿಕ್ಸ್ ಆಯ್ತು ನಂದು ಅಣಿಗ್ ಹಚ್ಕೋ ಅಣಿಗಿ ನೀನ್ ಹೇಗ ಅಲ್ಲಿ ನಾ ಏನ್ ಮಾಡ್ತೀನಿ ಊಟ ನಾಯಿಗಳಿಗ್ ಒಂದ್ ಪಂಕ್ತಿ ಮಾಡಿನ್ರಿ ಮನ್ಯ ಮನ್ಷರ್ಗ ಒಂದ್ ಪಂಕ್ತಿ ಮಾಡೀನ್ರಿ ಹಾ ಬರ್ರಿ ನೀವು ಊಟ ಮಾಡಿ ಮನ್ಷಾರ್ ಪಂತೆ ನಾವ್ ತಿನ್ರಿ ನಾಯಿಗಳ ಪಂತೆ ನಾ ಮತ್ತಿ ಊಟ ನಾಯಿ ಮಾಡಿ ಇಲ್ರಿ

ಸಿಕ್ತಲ್ಲ ಅಲ್ಲ ಲಿಂಬಕಾಯ ತಗೊಂಡು ಮಾಡಿಸಿದ್ದೆ ಕಾಲನ್ ಮಣ್ಣ ತಗೊಂಡ್ ಮಾಡಿಸಿದ್ದೆ ತಲೆ ಕೂದಾಕಿ ತಗೊಂಡ್ ಮಾಡಿಸಿದ್ದೆ ಆದ್ರೂ ಹೊಲಿತ ಸಿಕ್ತಲ್ಲ ಯಾವ್ದಕ್ ಹೆಣ್ಣು ನಿನಕ್ ಯಾರು ಹೆಣ್ಣು ಕೊಡ್ತಾರಂತ ಮಾಡಿದ್ದೆನು ಹಣೆ ಬರ ನನ್ ಸರಿ ಇಲ್ಲೇವಾ ಹೆಂಗ್ ಮಾಡ್ಕೊಂಡಿತ್ತ ಏನ ಎಂತ ಚಂದ ಐತ್ ನೋಡೋದು ಎತ್ತರಾಗಿ ಮಾಂಡಮಗ ಏ ಆದ್ರೂ ನಿನ್ನಕ್ ಚಂದಿಲ್ ಬಿಡವ್ ನಿನಗ ಗೌರ್ಮೆಂಟ್ ಇತ್ತು

ಹೋಗ್ಬೇಡ ಅರ್ಥ ಮಾಡ್ತು ಜನಕ್ಕೆ ಸಿಕ್ಕಿದಿ ಇವ್ನ ಜನ್ಮದಾಗ ಒಂದು ಬಂಗಾರ ಮತ್ತೆ ಯಾರು ಸಿಕ್ಕಿದ್ರೆ ನನಗೆ ಅರ್ಥ ಮಾಡ್ಬೇಕು ಇರಲಿ ಸಂಬಾಳಿಸ್ಬೇಕು ಪ್ಲೇರ್ಗೆ ಅರ್ಥ ಮಾಡ್ತು ಏನು ಬೇಕು ಹೇಳಿ ಬಂಗಾರ ಬೇಕಾ ಏನು ಬೇಕು ಹೇಳಿ ನಿ ಮೊಬೈಲ್ ಬೇಕಾ ಬರ್ತಾರೆ ಯವ್ವ ಯವ್ವ ಆಕೆಗೆ ಯಾಕೆ ಬೈತೀಗೆ ಯಾರು ಮಾಡ್ತಾರೆ ಅಡಿಗೆ ಅಕ್ಕಿ ಹೋದ್ಲಿ ಅಂದ್ರೆ ಯಾರು ಮಾಡ್ತಾರ ವಿಚಾರ ಮಾಡ್ಸಲ್ಪ ನಾ ಎಲ್ಲ ಸಮಾಧಾನ ಮಾಡಿನ ಈಗ ಆತು ಬಿಡಪ್ಪ ಆತು ಕಾಲಿಗೆ ಬಿದ್ಕೊಂಡ ನಿಲ್ಕಿದ್ ಅದ ಹಾಲು ಕುಡಿಸ್ ನಾ ಮಂಗೇ ಏನು ಮದ್ವೆ ಅದೇ ಚೋಲ ಆಗ್ಬಿಟ್ಲಿ ನಿಮ್ಮ ಅಪ್ಪ ನಿಮ್ಮಅಪ್ಪಿದ್ರೆ ನಾನೇ ಬರ್ರಿ ಹಿಂಗೆ ಕಕ್ಕಿತ್ತು ಶಂಕರ ಮುಚ್ಕೊಂಡಿರ್ಬೇಕಲ್ಲ ಶಾಸ್ತ್ರನ ಐತಿ ಹಾಲು ಕುಡ್ಸಕ್ ಮಂಗ್ಯಾಡ್ಸಿಟಕೇನ ಅಂತ ಹಂಗ ಶಾಸ್ತ್ರಮ್ಮ ಮನಿ ಮಾಡಕ್ ನಿಮ್ಮ ಅಪ್ಪ ಜೊತೆಗೆ ನಾನು ಹೋಗ್ಬಿಟ್ಟಿದ್ರು ಚಲೋ ಇತ್ತು ಆದ್ರೆ ಏನ್ ಮಾಡೋದು ಇದು ಎಲ್ಲಾ ನೋಡಿದೇನೋಪ್ಪ ಅದೇ ರೇ ನನ್ನ ಯಾಕೊಯ್ಲೋ ಯಾವ

ಯಾಕೆ ಭಾಳ ಕೊಟ್ಟಿದ್ದೆ ದೊಡ್ಡ ಹಂಗ ನನ್ಗ ಏನೂ ಬೇಡ ಏಯ್ ನಿನಗಲ್ಲವ್ವ ಮಂದಿ ಬರ್ತಾರೆ ಅವ್ರು ಉರ್ಸಾಕ್ರೆ ಹಾಕ್ಕೊಬೇಕ ಏನು ಹೇಳ್ತೀನಿ ತಗೋ ಒಂದು ಹತ್ತು ತೊಲೆ ತಗೋ ಹೇಳ್ತೀನಿ ನಮ್ಮ ಅಪ್ಪ ಹೊಲ ಮಾರಕ್ಕ ಹಚ್ಚೀನಿ ನಾನು ಹಾಕ್ಕೋರ ಅನ್ನೇನು ಹಾಕೋ ಏನಾಯ್ತು ನಮ್ಮಪ್ಪ ಹೊಲ ಮಾರ್ಸಾಕ ಹಚ್ಚೀನಿ ಮೂವತ್ತು ನಾಲ್ಕು ವರ್ಷ ಈಗ ಮದುವೆ ಆಗತ್ತದ ನಂದು ಓಕೆನಾ ಇದು ಕಿವ್ಯಾನು ಕಿವ್ಯಾನು ತೋರ್ಸ್ರಣ್ಣ ದೊಡ್ಡ ಹಾಕೋರನೇನ ದೊಡ್ಡ ತಗೋಬೇಕು ಕಾಣ್ಬೇಕು ಕಿಲ್ ಮಂದಿಗೆ ಇರಲೇ

ಚೂನೋ ಕೊಟ್ಟಿತ್ತು ಮತ್ತೇನಿ ವ್ಯಾಸ್ತ ಜೋರಪ್ಪ ಎಲ್ಲ ಬಂದ ಯಾರಾಗ ಓಡ್ರಿಗ ಉಂಟ್ರೀಗ ನಾನು

ಏನಲ್ಲ ಓಡ್ ಹೋಗ್ಬಿಟ್ಲು ಜಮಾನಾ ತಗೊಂಡಿ ಎಲ್ಲ ಹಾಳು ಮಾಡಿದ್ರಿ ಅಪ್ಪು ಸಂಸಾರ ಹಾಳ ಮಾಡಿ ನಿಮ್ ಹೋಗಿದ್ರೆ ಹಿಂಗಿತ್ತೊಲೆ ಬಂಗಾರ ತಗೊಂಡ್ ಓಡ್ ಹತ್ತು ತೊಲೆ ಬಂಗಾರ ತಗೊಂಡು ಅಯ್ಯೋ ಈಗರ ಮದ್ ಬೇಗ ಚಲೋ ಆತಂತ ದೇವ್ರಿಗೋಗಿ ಕಾಯಿ ಒಡ್ಕೊಂಬದ್ನೆಲ್ಲ ಸಂ ಕಾಯಿ ಮನೆಯಾಗೆ ಇಟ್ಟು ಎಂತ ಪರಿಸ್ಥಿತಿ ಬಂತು ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ

ಹುಡುಗಿ ಓಡೋ ಬಿಡಾರಿ ಕೇಳಿ ಮನಸೇ ಬಾ ಆಗತೈತಿ ದೋಸ್ತ ಇದೆಲ್ಲಿ ತಲೆ ಬಾ ನಾನು ಮಸ್ತ್ ತಂದ ಹುಡುಗಿ ಹುಡುಗಿ ಕೊಡ್ತೀನಿ ನಾನು ಪಾಸಂಟಾ ಕೇಳಿ ಅಯ್ಯೋ ಹೋಗಿ ತರಿ ಎಲ್ಲ ಅಕ್ಕಿ ಕಾಳು ಹಾಕ್ತೀನಿ ಎಲ್ಲಳರಿ ಹುಡುಗಿ ಎಲ್ರಿ ಫಸ್ಟ್ ನೈಟ್ ಮತ್ತ ಬಹಳ ಚಂದ ಹುಡ್ಗಿ ಸಿಕ್ಕಾಳಂತ ಬಾಳ ಖುಷಿ ಆಗ್ಬಿಟಿರಿ ಏನ್ ಕಳಿ ಮಾರಿ ಮ್ಯಾಲ ಅಯ್ಯೋ ಇರ್ಲಿ ಸಮಾಧಾನ ಆಗ್ರಿ ಇಷ್ಟ್ ವರ್ಷ ಕಾಯ್ದಿರಿ ಚಲೋ ಮದ್ವಿ ಮಾಡಮ್ ಅಂತ ಇರ್ಲಿ ಇರ್ಲಿ ಸಮಾಧಾನ ಆಗ್ರಿ ಅಯ್ಯೋ ಇಂತ ಒಂದ್ ಸುದ್ದಿ ನನ್ ರಾಜ್ ಕುಮಾರ್ ಗಂಡಿಗೆ ಒಂದ್ ನಾ ಅವನ್ ನಿಮಿಷ ಇಲ್ರಿ ಅವ್ರಿಗೆ ವಿಡಿಯೋ ಕಾಲ್ ಮಾಡ್ತೀನಿ ನಿಂದರ್ರಿ ಬೇಡ್ರಿ ನೀವ್ ನಮ್ತಂಗಿಲ್ರಿ

ತಂಗಿ ಅಂದಿರಲ್ಲ ಒಂದ್ ಹುಡ್ಗಿ ಹುಡುಕ್ತೀನಂತು ಹಾಗಿದ್ದಲ್ಲ ಆಗುವ ತಪ್ಪಾತ್ರ ಏನ್ ಪ್ರಯೋಜನ ಇಲ್ಲ ಅಟ್ಟೆ ಹತ್ತಕ್ ಮಿಟ್ಟಿ ಹತ್ತಕ್ ಬರ್ತಾಳ ಸೋಮ್ಯರು ನೀನ್ ಚಿಂತೆ ಮಾಡ್ಬೇಡ ಮತ್ತೆಲ್ಲಾ ಇದ್ ಮಾಡಿ

अब् <गाँ> हो अतो बंगार अबो हम्म इपत लक्ष याकराला संघटी अब्बो